ನಮಸ್ಕಾರ, ನಾನು ನಿಮ್ಮ Kirik keerthi. ಪ್ರತಿದಿನ ಹೊಸ ಹೊಸ ಡೆವಲಪ್ಮೆಂಟ್ಗಳಾಗ್ತಾ ಇರ್ತವೆ. ಆ ಡೆವಲಪ್ಮೆಂಟ್ಗಳ ಮಧ್ಯದಲ್ಲಿ ಕೆಲವು ಎಡಿಟ್ ಮಾಸ್ಟರ್ಸ್, ಅಂದರೆ ಆಯ್ದ ಕೆಲವನ್ನ ಎಡಿಟ್ ಮಾಡಿ ಕಟ್ ಪೀಸ್ ಮಾಡಿ ಅದೇ ಸತ್ಯ ಅಂತ ಜಗತ್ತಿಗೆ ಹರಡುವ ಕೆಲಸಗಳು ನಡೀತಾ ಇರ್ತವೆ. ಸೊ ಹಾಗಾಗಿ ಪದೇ ಪದೇ ಅದಕ್ಕೆ ಕ್ಲಾರಿಟಿ ಕೊಡಬೇಕು ಅಂತ ಏನಿಲ್ಲ. ಆದರೂ ಕೆಲವು ಸಲ ಅದು ಪರ್ಸ್ನಲಿ ಟಾರ್ಗೆಟ್ ಆಗುವ ಹಾಗೆ ಎಡಿಟ್ ಮಾಡಿ ಬಿಟ್ಟು ಬಹಳ ಕಂಪ್ಲೀಟ್ ವಿಡಿಯೋನ ನೋಡದೇನೆ ಅಥವಾ ಯಾವುದೇ ರಿಪೋರ್ಟ್ಗಳನ್ನು ಓದದೇನೆ ಮೇಧಾವಿಗಳ ಥರ ಮಾತಾಡುವವರಿಗೆ ಅಥವಾ ಅವರನ್ನೇ ನಂಬಿ ಅದೇ ಸತ್ಯ ಎಂದು ನಂಬುವವರಿಗೆ ಕೆಲವು ಸಲ ವಿಷಯಗಳನ್ನು ಹೇಳಬೇಕಾಗತ್ತೆ. ನಿಮಗೆ ಗೊತ್ತಿರಲಿ, ಇತ್ತೀಚೆಗೆ ಒಂದು ವಿಷಯ ತುಂಬ ತುಂಬ ವೈರಲ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, Kirik keerthi ಹೇಳ್ದ sowjanya ಪವಿತ್ರವಾಗಿ ಸತ್ಲು ಅಂತ. ಅವಳ ದೇಹ ಹಂಗಾಗಿತ್ತು, ಅವಳಿಗೆ ಆ ಥರ ಅತ್ಯಾಚಾರ ಆಗಿತ್ತು, ಅವನು ಪವಿತ್ರ ಅಂತಾನೆ, ಅವನು ಅತ್ಯಾಚಾರನೇ ಆಗಿಲ್ಲ ಅಂತ ಹೇಳ್ತಾನೆ ಅನ್ನುವ ಅರ್ಥದಲ್ಲಿ ಸಾಕಷ್ಟು ಜನ ಮಾತಾಡ್ತಾ ಇದ್ದೀನಿ. ಫಾರ್ your kind information, ನಾನು ಎಲ್ಲೂ ಸಹಿತ ಅತ್ಯಾಚಾರ ಆಗಿಲ್ಲ ಅಂತ ಹೇಳಿಲ್ಲ, ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಹೇಳಿದ್ದೀನಿ ಅಷ್ಟೇ. ನಿಮಗೊಂದು ವಿಷಯ ಗೊತ್ತಿರಲಿ, ನೀವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಓದಿದ್ರೋ ಇಲ್ಲ ಗೊತ್ತಿಲ್ಲ, ಬಟ್ ನೆನಪಿರಲಿ, ಪೋಸ್ಟ್ ಮಾರ್ಟಮ್ ಪ್ರಕಾರ ಸೌಜನ್ಯಾಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ. I repeat, ಸೌಜನ್ಯಾಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ. ಅತ್ಯಾಚಾರ ಎಂದರೆ ಯಾವುದೇ ಹೆಣ್ಣಿನ ಗುಪ್ತಾಂಗಕ್ಕೆ ಕೈ ಹಾಕಿ ಅವಳನ್ನು ಬಲವಂತವಾಗಿ ಎಳೆದಾಡಿದರೆ ಸಾಕು, ಅದು ಅತ್ಯಾಚಾರವೇ. ಆದರೆ ಇಂಟರ್ಕೋರ್ಸ್ ಅನ್ನೋದು ಬೇರೆ. ಒಂದು ಗಂಡಸಿನ ಗುಪ್ತಾಂಗ ಹೆಂಗಸಿನ ಗುಪ್ತಾಂಗದ ಒಳಗೆ ಹೋಗದೇ ಇರೋದನ್ನು ಇಂಟರ್ಕೋರ್ಸ್, ಹೋಗೋದನ್ನು ಇಂಟರ್ಕೋರ್ಸ್ ಅಂತಾರೆ. ಅದು ನಡೆದಿಲ್ಲ ಅನ್ನೋದು ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಕ್ಲಿಯರ್ ಆಗಿ ಇದೆ. ವೆಜಿನಾ ಅಡ್ಮಿಟ್ಸ್ ಟೂ ಫಿಂಗರ್ಸ್, ಎರಡು ಬೆರಳುಗಳು ಮಾತ್ರ ಅವಳ ಕೈಯೊಳಗೆ ಹೋಗಿದೆ, ಅದು ಅಲ್ಲಿ ಸ್ಕ್ರ್ಯಾಚಸ್ ಇದೆ, ಬ್ಲೀಡಿಂಗ್ ಬ್ಲೀಡಿಂಗ್ ಇದೆ ಅಂತ ಹೇಳಿದ್ದಾರೆ. ಅದನ್ನು ನಾನು ಮೆನ್ಷನ್ ಮಾಡಿದೆ. ಅದು ಸಹಿತ ಯಾಕೆ ನಾನು ಮೆನ್ಷನ್ ಮಾಡಿದೆ ಅಂತಂದರೆ, ಸಿ ಐ ಡಿಯ ಇನ್ವೆಸ್ಟಿಗೇಷನ್ ಆಫೀಸರ್ ರುದ್ರಮುನಿಯವರ ಹೇಳಿಕೆಯನ್ನು ಆಧರಿಸಿ
Not opened at the time of death ಅಂತ ಹೇಳಿದ್ರಿಂದ ಮೂರು ನಾಲ್ಕು ಜನ ಕಂಟಿನ್ಯೂಸ್ಗೆ ರೇಪ್ ಮಾಡಿದರೆ irregularly and it will be opened more than I mean the I got the remembrance.
okay. ಹ್ಞೂ
ಯಾಕೆ ಅಂತ ಹೇಳಿದರೆ that injury number eleven I think ಅವರು ಇದು ಇದರಲ್ಲಿ ಒಂದು ಸ್ಕೆಚ್ ಹಾಕಿ ಕೊಟ್ಟಿದ್ದಾರೆ ಬಾಡಿನಲ್ಲಿ, ಬಾಡಿದು ಒಂದು ರಫ್ ಸ್ಕೆಚ್ ಹಾಕ್ಬಿಟ್ಟು ಮಹಾಬಲ ಶೆಟ್ಟಿ ಹ್ಯಾಸ್ ಗಿವನ್ ಯಾವ ಇಂಜುರಿ ಎಲ್ಲಿದೆ ಯಾವ ಥರ ಇದೆ, ಆ ಇಂಜುರಿ ನಂಬರ್ಗಳು ಹಾಕಿದ್ದಾರೆ, ಆ ಇಂಜುರಿಗೆ ಡೀಟೇಲ್ಸ್ ಕೆಳಗೆ ಕೊಡ್ತಾ ಹೋಗ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
That injury number eleven is on the private part of
accused.
accused, I mean the Santosh Rao.
ಹ್ಞೂ ಅದು ಅದು
ಅವನ ಪೆನಿಯಸ್ ಮೇಲೆ ಇಂಜುರಿ ಇರ್ತದೆ, ಪೆನಿಯಸ್ ಫ್ರಂಟ್ ಪೋರ್ಷನ್ ಮಾತು ಹೇಳಿದೆ. ಚಾರ್ಜ್ ಶೀಟ್ ವಾಸ್ ಫೈಲ್ಡ್ ಅವತ್ತೇನೆ. ಒಂದು ಮಾತು ಸ್ಪಷ್ಟವಾಗಿ ಹೇಳಿದೆ, ಅವ್ರ ತಾಯಿ ಕುಸುಮಾವತಿ I think, Chandappagowda, ಆಮೇಲೆ ಅವರು ಇವನು
ಮಾಮ ವಿಠಲಗೌಡ.
ವಿಠಲ್ಗೌಡ ಹೋಟ್ಲದ್ದು.
ಹ್ಞೂ
ನಾನು ಒಂದು ಮಾತು ಹೇಳಿದೆ, ನಿಮ್ಮ ಹುಡುಗಿ ಸತ್ತಿರುವುದು ನಿಜ,
ಹ್ಞೂ
ಆದರೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ತಿಳಿಯಿರಿ ಅಂತ ಸೂಕ್ಷ್ಮವಾಗಿ ಹೇಳಿದೆ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ನ ನಾನು ಕೋರ್ಟಲ್ಲಿ ಕೊಟ್ಟಾಗ ಟ್ರಯಲ್ ಕಂಪ್ಲೀಟ್ ಆಗೋವರೆಗೂ ನಾನು I I am not suppose to leak out. ಆಗ ನಾನು ಹೇಳಿದೆ, ಸೂಕ್ಷ್ಮವಾಗಿ ಹೇಳಿದೆ, ನಿಮ್ಮ ಹುಡುಗಿ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ತಿಳ್ಕೊಳ್ಳಿ, ಯಾರಿಂದನೂ ಹಾಳಾಗಿ ಸತ್ತಿಲ್ಲ ಅಂತ ತಿಳ್ಕೊಳ್ಳಿ. Don't make any politics.
ಅವರು ಹಾಗೆ ಹೇಳಿದ್ದಾರೆ ಅನ್ನೋದನ್ನು ಉಲ್ಲೇಖ ಮಾಡಿ ನಾನು ರಿಪಬ್ಲಿಕ್ ಟಿವಿಯಲ್ಲಿ ಮಾತಾಡಿದ್ದನ್ನು ನಾನೇ ಹೇಳಿದ್ದೀನಿ ಅನ್ನುವ ಹಾಗೆ ಜಗತ್ತಿಗೆ ಬಿಂಬಿಸಿ ಏನೋ ನಾವು ಗೆದ್ದುಬಿಟ್ವಿ ಯುದ್ಧನ ಅಂತಿದ್ದಾರೆ. ದಯವಿಟ್ಟು ಸುಳ್ಳು ಹರಡುವುದರಿಂದ, ಸುಳ್ಳು ಸುದ್ದಿ ಹಬ್ಬುವುದರಿಂದ, ಎಡಿಟ್ ಮಾಡಿ ವಿಡಿಯೋಗಳನ್ನು ಬಿಟ್ಟು ನಿಮಗೆ ನೀವು ಗ್ರೇಟ್ ಅನ್ನಿಸ್ಕೊಳ್ಳುವುದರಿಂದ ಏನೂ ಆಗುವುದಿಲ್ಲ. ಅದು ಸತ್ಯವನ್ನು ಮರೆಮಾಚುವುದೂ ಇಲ್ಲ. ಇದು ನಿಮ್ಮ ತಲೆಯಲ್ಲಿರಲಿ. ಈಗಲೂ ನಮ್ಮ ವಾದ sowjanya ಪರದ ಹೋರಾಟ. ನಿಮಗೆ ನೋಡಿ, ಇಲ್ಲೊಂದು ತುಂಬ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ಎಂಥ ಮೊಬ್ಬಲ್ಲಿದ್ದೀರಿ, ಎಂಥ ಮೊಂಪರಲ್ಲಿದ್ದೀರಿ ಅಂತಂದರೆ, ನಾನು ಪದೇ ಪದೇ ಹೇಳ್ತೀನಿ, ನಾನು sowjanya ಪರವಾಗಿಯೇ ಮಾತಾಡ್ತಾ ಇರೋದು, ಆದರೆ Dharmasthala ದ ಪರವಾಗಿದ್ದೀನಿ ಅಂತ. ಆದರೆ ನಿಮಗೆ ನಾನು sowjanya ಪರವಾಗಿದ್ದೀನಿ ಅನ್ನೋದು ಕೇಳ್ತಾನೇ ಇಲ್ಲ, ಕೇಳಿಸ್ಕೊತಾನೇ ಇಲ್ಲ ನಿಮಗೆ. ನಿಮ್ಗೆ ಅದು ಬೇಡ, ನಿಮ್ಗೆ ಜಾಣ ಮರು, ಜಾಣ ಕಿವುಡು ನಿಮಗದು. ಆದರೆ Dharmasthala ದ ಪರವಾಗಿದ್ದೀನಿ ಅನ್ನೋದು ನಿಮಗೆ ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಣ್ತಾ ಇದೆ. ಅದೇ ನಿಮ್ಮ ಸಮಸ್ಯೆ. ನಿಮಗೆ ನಾನು sowjanya ಪರ ಇರಲಿ ಬಿಡಲಿ ಅದು ನಮಗೆ ಬೇಡ, ಆದರೆ Dharmasthala ದ ಪರವಾಗಿ ಇರಬೇಡ ಅನ್ನೋದಷ್ಟೇ ನಿಮ್ಮ ವಾದ. ಆ್ಯಂಡ್ ಈ ಸುಳ್ಳುಗಳನ್ನು ಸುಮ್ಮ ಸುಮ್ಮನೆ ಎಣೆದು ಸಣ್ಣ ಕ್ಲಿಪ್ಸು, ಅಲ್ಲಿಂದೊಂದು ಕ್ಲಿಪ್ಪು ಇಲ್ಲಿಂದೊಂದು ಕ್ಲಿಪ್ ತೊಗೊಳ್ಳೋದು, ಹಳೇದು ಯಾವುದೋ ವೀಡಿಯೋ ಕ್ಲಿಪ್ ತೊಗೊಳ್ಳೋದು. ರೀ, ಇಷ್ಟು ದಿನದಿಂದ ನಾನೇ ಹೇಳ್ಕೊಂಬಂದಿದ್ದೀನಿ, ಆ ಮಗುವಿನ ಮೇಲೆ ಘನಘೋರವಾದ ಅತ್ಯಾಚಾರವಾಗಿದೆ, ಅವಳ ಹಲ್ಲೆಯಾಗಿದೆ, ಅವಳನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ ಅಂತ ನಾನು ಹೇಳ್ಕೊಂಡು ಬಂದಿರೋ ನಾನು ಇವಾಗ ನಾನು ನಾನು ಹೇಳದ್ನಂತೆ ಅಲ್ಲಿ ರೇಪೇ ಆಗಿಲ್ಲ, ಪವಿತ್ರವಾಗಿ ಸತ್ಲು. ಹ್ಞೂ ಹ್ಞೂ ಪವಿತ್ರವಾಗಿ ಸತ್ತಳು ಅಂತಂದರೆ ಅವತ್ತು ಐವ ರುದ್ರಮುನಿಯವರು ಹೇಳಿದ್ದು, ನಿನ್ನ ಮಗಳ ಮೇಲೆ ಶತಾಯ ಗತಾಯ, ನೀನು ಎಲ್ಲ ಯೋಚನೆ ಮಾಡ್ತಾ ಇದ್ದಾರಲ್ಲ, ಗ್ಯಾಂಗ್ ರೇಪ್ ಆಗಿದೆ ಮತ್ತೊಂದಾಗಿದೆ ಅಂತೆಲ್ಲ ಹೇಳ್ತೀಯಾರಲ್ಲ, ಹಂಗೆಲ್ಲ ಏನೂ ಆಗಿಲ್ಲಮ್ಮ, ಆ ಥರ ಆಗದೇನೆ ಅವಳು ಆ ವಿಚಾರದಲ್ಲಿ ಪವಿತ್ರವಾಗಿದ್ದಾಳೆ ಅನ್ನೋದನ್ನು ಹೇಳಿದ್ದಷ್ಟೇ ಅವರು ಸಹಿತ. ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾನು ನಿಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನೂ ತೋರಿಸ್ತಾ ಇದ್ದೀನಿ, ಅಟ್ the same time ಅವರ ವೀಡಿಯೋನೂ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್, ಇದು ಬಹಳ ಇಂಪಾರ್ಟೆಂಟು, ದಯವಿಟ್ಟು ಎಲ್ಲ ಕಿವಿಗೊಟ್ಟು ಕೇಳಿ. ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ವೇದವಲ್ಲಿ ಕೇಸನ್ನು ಎಸ್ ಐ ಟಿಗೆ ಕೊಡಬೇಕು ಅಂತ ಹೇಳಿ ಬಹಳ ದೊಡ್ಡ ಕೂಗು ಕೇಳಿ ಬರ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಡೆದಂತಹ ಪದ್ಮಲತಾ ಕೇಸನ್ನು ಎಸ್ ಐ ಟಿ ಮರುತನಿಖೆ ಮಾಡಲೇಬೇಕು ಅಂತ ಹೇಳಿ ಅವರ ಅಕ್ಕ ನಿನ್ನೆ ಹೋಗಿ ಎಸ್ ಐ ಟಿಗೆ ದೂರನ್ನು ಸಲ್ಲಿಸಿ ಬಂದಿದ್ದಾರೆ. ಹಾಗೆ ಎರಡು ಸಾವಿರದ ಹನ್ನೆರಡರ ಆನೆ ಮಾವುತನ ಕೇಸ್ ಸಹಿತ ರಿಓಪನ್ ಮಾಡಬೇಕು, ಎಸ್ ಐ ಟಿ ಅವರು ಬಂದಿದ್ದಾರೆ, ಅವರು ಇದರ ತನಿಖೆ ನಡೆಸಬೇಕು ಅನ್ನುವ ಬಹಳ ದೊಡ್ಡ ಕೂಗು ಕೇಳಿ ಬರ್ತಾ ಇದೆ. ಆದರೆ ನಮಗೆ ನಿಮಗೆ ಗೊತ್ತಿರಲಿ, ಮರು ತನಿಖೆಗೆ ಯೋಗ್ಯವಾಗಿರುವ ಒಂದು ಕೇಸಿದೆ, ಅದು Soujanya case. ಅದರ ಮರು ತನಿಖೆ ಎಸ್ ಐ ಟಿ ಮಾಡಲಿ ಅಂತ ಇಲ್ಲಿ ತನಕ ಯಾರೂ ಕೇಳ್ತಾ ಇಲ್ಲ.
ಈಗ ನಮ್ಮ ನಿಮ್ಮ ಬೇಡಿಕೆ ಮತ್ತು ಕೋರಿಕೆ ಅವರ ತಾಯಿ ಕುಸುಮಾವತಿಯವರಲ್ಲಿ, ದಯವಿಟ್ಟು ಅಮ್ಮ ಎಸ್ ಐ ಟಿ ಅವರು ಹೇಗಿದ್ದರೂ ಬಂದಿದ್ದಾರೆ, ಪಾಪ ಅವ್ರು ಇವಾಗ ಸ್ಮಶಾನದಲ್ಲಿ ಬುರುಡೆ ಹುಡ್ಕೋದು, ಮೂಳೆ ಹುಡ್ಕೋದು, ಮಣ್ಣು ತೆಗೆಯೋದು, ಪಾಪ ಅವರು I P S ಆಫೀಸ್ಗಳನ್ನು ಇಟ್ಕೊಂಡು ಹಾಗಾಗಿದೆ. ಅವ್ರಿಗೂ ಸಹಿತ ನಾಳೆ ದಿನ ಒಂದು ಎಸ್ ಐ ಟಿ ರಚನೆ ಮಾಡಿ ನಮಗೊಂದು ಕೇಸ್ ಪರಿಹಾರ ಮಾಡಲಿಕ್ಕಾಗಲಿಲ್ಲ ಅನ್ನೋ ಗಿಲ್ಟಲ್ಲಿ ಹೋಗೋದು ಬೇಡ. ಇದು ಸರಿಯಾದ ಸಮಯ. girish mattannavar, Mahesh thimmarody ಮತ್ತು ಸಮೀರ್ ಅವ್ರ ಕೈಲಿರುವಂತಹ ಸಾಕ್ಷಿಯನ್ನು ತಗೊಂಡು ಏನು ನೀವು ಹೇಳಿದ್ರಿ ಗ್ಯಾಂಗ್ ರೇಪ್ ಆಗಿದೆ ಅಂತ, ಆ ಸಂಬಂಧವಾಗಿ ಎಸ್ ಐ ಟಿಗೆ ಒಂದು ದೂರನ್ನು ಸಲ್ಲಿಸಿ. ಹೇಗಿದ್ರೂ ಸರ್ಕಾರವೇ ರಚನೆ ಮಾಡಿರುವ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ Soujanya ಕೇಸ್ನಲ್ಲಿ ಹೇಗಾದರೂ ಮಾಡಿ ಒಂದು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಪ್ಪತ್ತೊಂಬತ್ತರಲ್ಲಾಗಿದ್ದ ಇನ್ಸಿಡೆಂಟಿಗೆ ನ್ಯಾಯ ಕೇಳ್ತಾ ಇದ್ದಾರೆ, ಎಂಬತ್ತಾರರಲ್ಲಾಗಿದ್ದಕ್ಕೆ ನ್ಯಾಯ ಕೇಳ್ತಿದ್ದಾರೆ, ಅದೇ ವರ್ಷ ನಡೆದಂತಹ ಮತ್ತೊಂದು ಕೇಸಿಗೆ ನ್ಯಾಯ ಕೇಳ್ತಾ ಇದ್ದಾರೆ. ಆದರೆ Soujanya case ಬಹಳ ದೊಡ್ಡ ವಿಚಾರದಲ್ಲಿ ಸದ್ದು ಮಾಡ್ತಾ ಇರೋದು. ಈಗ ನಾವು ನ್ಯಾಯವನ್ನು ಎಸ್ ಐ ಟಿಯಿಂದಲೇ ಕೇಳಬೇಕು. ಕುಸುಮಾವತಿ ಅವರಲ್ಲಿ ನನ್ನ ರಿಕ್ವೆಸ್ಟ್, ದಯವಿಟ್ಟು ಮಹೇಶ್ ತಿಮರೋಡಿ, girish mattannavar, ಸಮೀರ್ ಅವ್ರ ಹತ್ರ ಇರುವ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಎಸ್ ಐ ಟಿ ಅವರಿಗೆ ಕೊಟ್ಟು ಈ Dharmasthala ದವರನ್ನು ಜೈಲಿಗೆ ಕಳಿಸುವವರೆಗೆ ನೀವು ಬಿಡಬೇಡಿ ಅನ್ನುವುದು ನನ್ನ ಕೋರಿಕೆ, ನನ್ನ ಬೇಡಿಕೆ. ದಯವಿಟ್ಟು ಈ ಕೆಲಸವನ್ನು ನೀವು ಮಾಡಬೇಕು. ಅಪ್ಪಿತಪ್ಪಿ ಈಗಲೂ ನೀವು ಎಸ್ ಐ ಟಿಗೆ ಹೋಗದೇನೆ ಸಾಕ್ಷಿ ಇವ್ರ ಹತ್ರ ಇದೆ ಅದು ಹಾಗೆ ಇರಲಿ ಅಂತ ಸುಮ್ಮನೆ ಇದ್ದರೆ ಅದು ನೀವು ನಿಮ್ಮ ಮಗಳಿಗೆ ಮಾಡುವ ಅನ್ಯಾಯ ಆಗುತ್ತೆ. ಅವ್ರುಗಳಂತೂ ಸಾಕ್ಷಿ ಕೊಡಲ್ಲ, ಅವರಂತೂ ಅನ್ಯಾಯ ಮಾಡ್ತಾರೆ ಅಂತಲೇ ಅನ್ಕೊಳ್ಳೋಣ. ಬಟ್ ನಿಮ್ಮ ಮಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ ಖಂಡಿತವಾಗಿಯೂ ನೀವು ಹೋಗಬೇಕು ಅಮ್ಮ, ನಾನು ಹೇಳ್ತೀನಿ ಕೇಳಿ, ಹೋಗಬೇಕು ನೀವು. ನಿಮ್ಮಲ್ಲಿ ಅಷ್ಟು ಬಲವಾದ ನಂಬಿಕೆ ಇಲ್ಲದೇನೆ ನೀವು ಹೇಳಿರಲ್ಲ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ. ನಿಮ್ಮಲ್ಲಿ ಬಲವಾದ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ ಬಲವಾದ ನಂಬಿಕೆಗೆ ಕಾರಣ ಅವ್ರ ಹತ್ರ ಇರೋ ಸಾಕ್ಷಿಗಳು ಅನ್ನೋದು ನನಗೆ ಗೊತ್ತಿದೆ. ಸೊ ಹಾಗಾಗಿ ಆ ಸಾಕ್ಷಿಯನ್ನು ಹಿಡ್ಕೊಂಡು ಎಸ್ ಐ ಟಿ ಕಚೇರಿಗೆ, ಬೆಳ್ತಂಗಡಿಯಲ್ಲೂ ಇದೆ, ಮಂಗಳೂರಿನಲ್ಲೂ ಇದೆ, ಎರಡೂ ಎಸ್ ಐ ಟಿ ಕಚೇರಿಗೆ, ನಿಮ್ಗೆ ಹತ್ತಿರ ಬೆಳ್ತಂಗಡಿ, ಯಾಕಂತಂದರೆ ತಾಲೂಕು ಆಫೀಸ್ ಇದೆಯಲ್ಲ ಅದ್ರ ಒಳಗಡೆ ಇದೆ ಎಸ್ ಐ ಟಿ ಆಫೀಸು, ಅಲ್ಲಿಗೆ ಹೋಗಿ ಮೀಟ್ ಮಾಡಿ Soujanya ಕೇಸನ್ನು ಎಸ್ ಐ ಟಿಗೆ ಒಪ್ಪಿಸುವಂತೆ ಹಠಕ್ಕೆ ಬಿದ್ದು ಹೋರಾಟ ಮಾಡಿದ್ರೂ ಪರವಾಗಿಲ್ಲ, ಪ್ರತಿಭಟನೆ ಮಾಡಿದ್ರೂ ಪರವಾಗಿಲ್ಲ, ಮರು ತನಿಖೆ ಆಗಲೇಬೇಕು, ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ಲೇಬೇಕು ಅಂತ ಹೇಳಿ ನೀವು ಇದೊಂದು ವಿಷಯದಲ್ಲಿ ಹೋರಾಟ ಮಾಡಬೇಕು. ನನ್ನ ಪ್ರಕಾರ ಈಗ ಜನಗಳು ಈ ವಿಚಾರದಲ್ಲೂ ನನ್ನ ವಿರುದ್ಧ ಬರ್ತಾರೆ ಅಂತ ನನಗನ್ಸಲ್ಲ. ಯಾಕಂತಂದರೆ ಅವರೂ ಸಹಿತ ಕೇಳ್ತಾ ಇರೋದು ಸೌಜನ್ಯಗೆ ನ್ಯಾಯ ಸಿಗಬೇಕು, ಅವ್ರನ್ನೆಲ್ಲ ಜೈಲಿಗೆ ಕಟ್ಟಬೇಕು ಅಂತ. ಆ ಕಾರಣಕ್ಕಾಗಿ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅವ್ರ ಹತ್ರ ಸಾಕ್ಷಿಗಳಿದೆ, ಎಸ್ ಐ ಟಿ ರಚನೆಯಾಗಿದೆ, ಎಸ್ ಐ ಟಿ ಅಧಿಕಾರಿಗಳು ನೋಡಿ, ಇಲ್ಲ ಅಂತಂದರೆ ಬೆಂಗಳೂರಿಗೆ ಹೋಗಿ ಕೊಡಬೇಕು, ಕೋರ್ಟ್ಗೆ, ಹೈಕೋರ್ಟಿಗೆ ಬೆಂಗಳೂರಿಗೆ ಬರಬೇಕು, ಎಲ್ಲ ರಿಸ್ಕ್ ಇದೆ. ಇವಾಗ ನಿಮ್ಮೂರಿನಲ್ಲೇ ಇದ್ದಾರೆ, ನಿಮ್ಮೂರಿನಲ್ಲೇ ಇದ್ದಾರೆ, ದಾಖಲೆ ಇರೋರು ನಿಮ್ಮೂರಿನಲ್ಲೇ ಇದ್ದಾರೆ. ಅವರನ್ನು ಕರ್ಕೊಂಡು ಹೋಗಿ ನೋಡಿ, ಇವರ ಹತ್ರ ಇರುವ ದಾಖಲೆಗಳ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ, ನನ್ನ ಮಗಳ ಮೇಲೆ ಹೀಗೆ ಗ್ಯಾಂಗ್ ರೇಪನ್ನು ಮಾಡಿದವರು ಇಂತಿಂಥವರು, ಅದಕ್ಕೆ ಸಾಕ್ಷಿಗಳು, ನೋಡಿದವರು ಸಾಕ್ಷಿ ಇದು, ಅವತ್ತು ಅದನ್ನು ಕಣ್ಣಾರ ಕಂಡವರು ಇವರು, ಅದಕ್ಕೆ ವಿಡಿಯೋ ಪ್ರೂಫ್ ಇದು, ಅದಕ್ಕೆ ಜೀವಂತ ಸಾಕ್ಷಿ ಇವರು ಅನ್ನೋದನ್ನೆಲ್ಲ ಎಸ್ ಐ ಟಿಗೆ ಕೊಟ್ಟು ಸೌಜನ್ಯಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನೀವಿವಾಗ ಒಂದು ಹೆಜ್ಜೆ ಮುಂದಿಡಲೇಬೇಕು. ನನ್ನ ಪ್ರಕಾರ ಇಡೀ ಕರ್ನಾಟಕ, ಇಡೀ ದೇಶ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಿ ನೀವೆಲ್ಲರೂ ಇದನ್ನು ಕುಸುಮಾವತಿ ಅವರಿಗೆ ಮತ್ತು girish mattannavar ಗೆ, ಸಮೀರ್ಗೆ ಮತ್ತು Mahesh ತಿಮರೋಡಿಗೆ ಕಮೆಂಟ್ ಮಾಡಿ ಹೇಳಿ, ಹೌದು ಎಸ್ ಐ ಟಿ ಬಂದಿದೆ, ಕೀರ್ತಿ ಹೇಳ್ತಿರೋದ್ರಲ್ಲಿ ಕರೆಕ್ಟ್ ಇದೆ, ದಯವಿಟ್ಟು ಯಾಕೆ ಎಪ್ಪತ್ತೊಂಬತ್ತರ ಕೇಸು, ಎಂಬತ್ತಾರರ ಕೇಸು, ಎರಡು ಸಾವಿರದ ಹನ್ನೆರಡರ ಕೇಸು ಮರುತನಿಖೆ ಆಗ್ಬೋದು ಎಸ್ ಐ ಟಿಯಲ್ಲಿ ಅಂತಾದರೆ Soujanya case ಯಾಕೆ ಮರುತನಿಖೆಗೆ ಯೋಗ್ಯ ಅಲ್ಲ? ನಿಮ್ಮ ಹತ್ರ ಸಾಕ್ಷಿ ಇರೋದ್ರಿಂದ ನೀವು ಇದನ್ನು ಈ ಸಲ ಮರುತನಿಖೆ ಮಾಡಿಸ್ಲೇಬೇಕು, ಎಸ್ ಐ ಟಿಗೆ ಹೋಗಿ ದೂರು ಕೊಡಲೇಬೇಕು ಅಂತ ಹೇಳಿ ಹಠಕ್ಕೆ ಬಿದ್ದು ನಾವು ನೀವು, ಯಾಕಂದರೆ ನಾನು ಹೋಗಿ ಕೊಡೋಕ್ಕೆ ಬರಲ್ಲ ಕಂಪ್ಲೇಂಟ್, ಅವರ ಪೇರೆಂಟ್ಸೇ ಹೋಗಿ ಕೊಡಬೇಕು. ಇದು ರೇಪ್ ಆ್ಯಂಡ್ ಮರ್ಡರ್ ಕೇಸ್ನಲ್ಲಿ, ಅದು ಗಮನದಲ್ಲಿರಲಿ ನಿಮಗೆ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ನೀನೇ ಹೋಗಿ ಕೊಡು ಹಂಗಾದರೆ ಅಂತೆಲ್ಲ ದಯವಿಟ್ಟು ಕಮೆಂಟ್ ಹಾಕಬೇಡಿ, ಹಂಗೆ ಮಾಡೋಕ್ಕೆ ಬರಲ್ಲ. ಕೋರ್ಟ್ಗಾಗಲಿ ಯಾವುದಾದ್ರೂ ತನಿಖಾ ಸಂಸ್ಥೆಗೆ ಹೋಗಿ ಕಂಪ್ಲೇಂಟ್ ಕೊಡೋದಾದರೆ ಅವರ ಪೋಷಕರೇ ಕೊಡಬೇಕು. ಆ ಕಾರಣಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಸಲ ನಾವು ನೀವು ಎಲ್ಲ ಗಟ್ಟಿಯಾಗಿ ಕೇಳೋಣ, ಯಾಕಂದರೆ ಸೌಜನ್ಯಾಗೆ ನ್ಯಾಯ ಸಿಗುವ ಸಿಗುವ ಸಮಯ ಹತ್ರ ಬಂದಿದೆ. ಮತ್ ಮತ್ತೊಂದು ವಿಷಯ ನಿಮ್ಗೆ ನೆನಪಿರಲಿ, ಎಸ್ ಐ ಟಿ ರಚನೆ ಆಗಿರೋದು ಇವತ್ತು, ಎಸ್ ಐ ಟಿ ರಚನೆ ಆಗಿರೋದು bheema ಅನ್ನುವಂತಹ ವ್ಯಕ್ತಿ ಬಂದಿರೋದಕ್ಕೂ ಎಸ್ sowjanya ಕೇಸ್ಗೂ ಸಂಬಂಧ ಇಲ್ಲ. ನಿಮ್ಮ ಹಾದಿ ತಪ್ಪಿಸುವ ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾರೆ. ಅಲ್ಲೆಲ್ಲಾದರೂ ಒಂದು ಶವ ಸಿಕ್ಕಿದ್ರೆ, ಅಸ್ಥಿಪಂಜರ ಸಿಕ್ಕಿದ್ರೆ sowjanya ನ್ಯಾಯ ಸಿಗುತ್ತೆ ಅಂತ ಸುಳ್ಳು ಅದು. Soujanya ಕೇಸ್ಗೂ bheema ಬಂದಿರೋದಕ್ಕೂ ಸಂಬಂಧ ಇಲ್ಲ. ಯಾಕಂದರೆ Soujanya ದೇಹ ಆಲ್ರೆಡಿ ಸಿಕ್ಕಿತ್ತು, ಅದನ್ನು ಅವ್ರ ಮನೆಯವ್ರಿಗೆ ಒಪ್ಪಿಸಿಯೂ ಆಗಿತ್ತು, ಅದರ ಪೋಸ್ಟ್ ಮಾರ್ಟಮ್ ಕೂಡ ಆಗಿತ್ತು, ಅವರ ಮನೆ ಎದುರಲ್ಲೇ ಆಕೆಯನ್ನು ಹೂಳಲಾಗಿತ್ತು. ಇದು ನಿಮ್ಗೆ ನೆನಪಿರಲಿ, ಸುಡಲಾಗಿತ್ತು ಅಥವಾ ಹೂಳಲಾಗಿತ್ತು, ನಿಮಗೆ ನೆನಪಿರಲಿ, ಇದಾಗಿದೆ. ಹಾದಿ ತಪ್ಪಿಸ್ತಾ ಇದ್ದಾರೆ ಕೆಲವರು, bheema ಬಂದಾಗಿದೆ sowjanya ನ್ಯಾಯ ಸಿಗುತ್ತೆ ಅಂತ, ಅದು ಸುಳ್ಳು. ಆ ಕೇಸ್ಗೂ ಈ ಕೇಸ್ಗೂ ಸಂಬಂಧ ಇಲ್ಲ. ಆ ಕಾರಣಕ್ಕೋಸ್ಕರ ಮತ್ತೆ ಗಟ್ಟಿಯಾಗಿ ಕೇಳ್ತಾ ಇದ್ದೀನಿ, ದಾಖಲೆಗಳನ್ನು ಇಟ್ಕೊಂಡು ಕುಸುಮಾವತಿಯವರು ಸೌಜನ್ಯಾಗೆ ಆಗಿರುವ ಅನ್ಯಾಯಕ್ಕೆ ಎಸ್ ಐ ಟಿ ಹತ್ರ ಮರು ತನಿಖೆಗೆ ಆದೇಶವನ್ನು ಹೊರಡಿಸಲು ಕೇಳಿ. ಯಾಕಂದರೆ ಎಪ್ಪತ್ತೊಂಬತ್ತು ಎಂಬತ್ತಾರರದ್ದೇ ಆಗ್ತಾ ಇದೆ ಅಂತಂದಮೇಲೆ ಎರಡು ಸಾವಿರದ ಹನ್ನೆರಡರ ಇನ್ನೂ ಜೀವಂತವಿರುವ ಕೇಸ್, ಅದರಲ್ಲೂ ನಿಮ್ಮ ಹತ್ರ ಸಾಕ್ಷಿಗಳಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಮರು ತನಿಖೆಗೆ ಯೋಗ್ಯ ಇದೆ ಇದು. ಇಡೀ ಕರ್ನಾಟಕದ ಜನ ಗಟ್ಟಿಯಾಗಿ ಕೇಳಿ ಈ ಸಲ, ಕುಸುಮಾವತಿ ಅವರೇ, ಈ ಸಲ ಸೌಜನ್ಯಗೆ ನ್ಯಾಯ ಕೊಡಿಸುವವರೆಗೂ ನಾವು ಬಿಡೋದು ಬೇಡ, ಅವರನ್ನು ಜೈಲಿಗೆ ಅಟ್ಟುವ ತನಕ ನಾವು ಬಿಡೋದು ಬೇಡ. ಗಟ್ಟಿಯಾಗಿ ಕೇಳೋಣ. ಈ ಸಲಿನೂ ತಪ್ಪಿಸ್ಕೊಂಡು ಕೇಸೇ ಫೈಲ್ ಮಾಡದೆ, ಸಾಕ್ಷಿಯನ್ನೇ ಕೊಡದೆ ಮತ್ತೆ ಸೌಜನ್ಯಗೆ ನ್ಯಾಯ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲೇನೋ ಬೇರೆ ಕಾನ್ಸ್ಪಿರಸಿ ಇದೆ ಅನ್ನೋದು ಅರ್ಥ ಆಗುತ್ತೆ, ಇದರಲ್ಲಿ ಬೇರೆ ಉದ್ದೇಶ ಇದೆ ಅನ್ನೋದು ಅರ್ಥ ಆಗುತ್ತೆ. ಇದನ್ನು ತುಂಬ ಸ್ಪಷ್ಟವಾಗಿ ಅರ್ಥ ಮಾಡಿಸ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳಿ ಅರ್ಥ ಮಾಡಿಸಿದ್ದೀನಿ. ಈ ಸಲ ಕುಸುಮಾವತಿ ಅವರೇ, ಅಮ್ಮ ಬಿಡಬೇಡಿ, ಎಸ್ ಐ ಟಿಗೆ ಹೋಗಿ ದೂರು ದಾಖಲಿಸಿ, ಇವ್ರ ಹತ್ರ ಇರೋ ಎಲ್ಲ ಸಾಕ್ಷಿಗಳನ್ನು ಅಲ್ಲಿ ಒದಗಿಸಿ, ಅವ್ರನ್ನೆಲ್ಲ ನಿಮ್ ನೀವು ಯಾರ್ಯಾರನ್ನ ಹೆಸರು ಹೇಳಿದಿರಲ್ಲ ಅವ್ರನ್ನೆಲ್ಲರನ್ನೂ ಜೈಲಿಗೆ ಕಳಿಸಿ. ಇದು ನನ್ನ ಕೋರಿಕೆ ಮತ್ತು ಬೇಡಿಕೆ. ಹೋಪ್ಫುಲಿ ಈ ಸಲ ಇಡೀ ಕರ್ನಾಟಕ ನನಗೆ ಈ ವಿಚಾರದಲ್ಲಿ ಸಹಮತ ಇರುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರಿ, ಮತ್ತೆ ಸಿಗ್ತೀನಿ. ನಮಸ್ಕಾರ.